ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ఇప్పుడు రేపు మళ్ళీ కర్ణాటకకి వెళ్తున్నాం. అక్కడ చింతామణిలో మళ్ళీ కన్నడ సినిమా ఫంక్షన్కి అటెండ్ అవుతున్నాం. అక్కడి నుంచి మళ్ళీ చెన్నై వెళ్తున్నాం. ఇలా ఈ సినిమాని.
ಎಲ್ಲರಿಗೂ ನಮಸ್ಕಾರ. ನಾಳೆ ಅಂದರೆ ನವೆಂಬರ್ ಇಪ್ಪತ್ತೊಂದರ ಶುಕ್ರವಾರ ಸಂಜೆ ಆರು ಗಂಟೆಗೆ ಚಿಂತಾಮಣಿಯಲ್ಲಿ ಅಖಂಡ ಟು ಚಲನಚಿತ್ರದ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ತೆಲುಗು ಚಲನಚಿತ್ರ ನಟ ಹಾಗೂ ನಂದಮೂರಿ ಬಾಲಕೃಷ್ಣರವರು, ಆ ನಟ ಶಿವ ಕನ್ನಡ ಚಲನಚಿತ್ರ ನಟ ಶಿವರಾಜ್ ಕುಮಾರ್ ಅವರು ಸೇರಿದಂತೆ ಮತ್ತಿತರ ಚಲನಚಿತ್ರ ನಟರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ನೋಡಿ ಇಲ್ಲಿ ನೋಡೋದಾದರೆ ನಾಡಿನ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಪೂರ್ವ ಸಿದ್ಧತೆಗಳು ನೋಡ್ಬೋದು ನೀವು. ವೇದಿಕೆಗೆ ವೇದಿಕೆ ಬೃಹತ್ ಆ ಬೃಹತ್ ವೇದಿಕೆ ತಯಾರಾಗ್ತಾ ಇದೆ. ಆಗಲೇ ಜನ ಬಂದು ಕೂರ್ಕೊಳ್ಳೋದಕ್ಕೆ ತುಂಬ ಆಸನಗಳ ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿ ನೋಡ್ಬೋದು ನೀವು ಸ್ಟೇಜ್ ಯಾವ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ನೋಡಿ ತುಂಬ ಎಲ್ಲ ರೀತಿಯ ಏನು ವೇದಿಕೆ ಕಾರ್ಯಕ್ರಮಕ್ಕೆ ಬೇಕಾದಂಥ ಎಲ್ಲ ಪೂರ್ವ ಸಿದ್ಧತೆಗಳು ಭರದಿಂದ ಸಾಗುತ್ತಿವೆ. ಈ ಕಡೆ ನೋಡಬೇಕಾದ್ರೆ ನೀವು ಆಡಿಯನ್ಸ್ಗೆ ಕುತ್ಕೊಳ್ಳೋಕ್ಕೆ ನೋಡಿ ಎಲ್ಲ ಚೇರುಗಳ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಇಲ್ಲಿ ನಾಳೆ ನಾಳೆ ಸಂಜೆ ಆರು ಗಂಟೆಗೆ ಕಾರ್ಯಕ್ರಮ ಆರಂಭವಾಗೋದ್ರಿಂದ ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಈ ಕರ್ನಾಟಕ ಆಂಧ್ರ ಬಾರ್ಡರ್ಲಿ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಇಲ್ಲಿ ಆಂಧ್ರ ಮತ್ತು ಕರ್ನಾಟಕ, ತಮಿಳುನಾಡು, ಕೇರಳಗಳಿಂದ ಕೂಡ ಸಹ ಬಾಲಕೃಷ್ಣ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಇನ್ನು ಮುಖ್ಯವಾಗಿ ಇಲ್ಲಿ ಹಲ ಹಲವಾರು ರೀತಿಯ ಏನು ಅಖಂಡ ಚಲನಚಿತ್ರದ ಟೀಸರ್ ಬಿಡುಗಡೆ ಆಗುತ್ತೆ. ಆ ಬಿಡುಗಡೆ ಆಗೋಕ್ಕೆ ಸಂಬಂಧಪಟ್ಟಂತೆ ಹಲವಾರು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಇಲ್ಲಿ ನಾಳೆ ನಡೆಯಲಿದೆ. ಈ ಕಾರ್ಯಕ್ರಮ ನಾಳೆ ಸಂಜೆ ಆರು ಗಂಟೆಗೆ ಆರಂಭವಾಗಿ ಒಂಬತ್ತು ಹತ್ತರ ಹತ್ತು ಗಂಟೆಗೆ ಮುಕ್ತಾಯವಾಗಲಿದೆ. ಎಲ್ಲರೂ ಏನು ಈ ಕ ಬಾಲಕೃಷ್ಣ ಅಭಿಮಾನಿಗಳಿದ್ದಾರೆ, ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಂದಮೂರಿ ಬಾಲಕೃಷ್ಣ ಅಭಿಮಾನಿಗಳ ಸಂಘದವರು ಮನವಿ ಮಾಡಿದ್ದಾರೆ. ಏನು ನಾಳೆ ಶುಕ್ರವಾರ ಸಂಜೆ ಆರು ಗಂಟೆಗೆ ಅಖಂಡ ಟೂ ಚಲನಚಿತ್ರದ ಏನು ಟೀಸರ್ ಬಿಡುಗಡೆ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನೀವು ನೋಡುವುದು ಇನ್ನು ಬೃಹದಾಕಾರದ ರ್ಯಾಂಪ್ ಸೇರಿದಂತೆ ಎಲ್ಲ ರೀತಿಯ ಸಿದ್ಧತೆಗಳು ಭರದಿಂದ ಸಾಗ್ತಾ ಇದ್ದಾವೆ. ಹಾಗೆ ನೋಡೋದಾದ್ರೆ ಬನ್ನಿ, ಇಲ್ಲಿ ನಿಮ್ಗೆಲ್ಲ ಯಾವ ರೀತಿಯ ಸಿದ್ಧತೆಗಳು ಮಾಡಿಸಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಇದು ಏನು ಅಲ್ಲಿ ಬಾಲಕೃಷ್ಣ ಆಗಲಿ ಶಿವರಾಜ್ ಕುಮಾರ್ ಆಗಲಿ ಬಂದಾಗ ಇಲ್ಲಿ ಮುಂದೆ ಜನಗಳ ಮುಂದೆ ಮಾತಾಡಕ್ ಬಂದಾಗ ಇಲ್ಲಿ ಒಂದು ರ್ಯಾಂಪ್ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿಂದ ನೋಡಿ ಎಲ್ಲಿ ಉದ್ದವಾಗಿದೆ, ಅಲ್ಲಿ ಮುಂದೆ ಬಂದು ಅಭಿಮಾನಿಗಳ ಜೊತೆ ಮಾತನಾಡಲಿದ್ದಾರೆ. ಹಾಗೆ ಹಿಂದೆ ನೋಡ್ಬೋದಾದ್ರೆ ಇಲ್ಲಿ ಏನು ವಿ ಐ ಪಿಸ್ ಇರ್ತಾರೆ ಮತ್ತೆ ಸೆಲೆಬ್ರಿಟಿ ಇರ್ತಾರೆ, ಅವ್ರಿಗೆಲ್ಲ ಇಲ್ಲಿ ಆಸನಗಳ ವ್ಯವಸ್ಥೆ ಮಾಡ್ತಾರೆ. ಮತ್ತೆ ಹಿಂದ್ಗಡೆ ನೋಡೋದಾದ್ರೆ ಆ ವಿ ಐ ಪಿ ಮತ್ತೆ ವೆರಿ ವಿ ಐ ಪಿಗೆ ಸಂಬಂಧಪಟ್ಟಂತೆ ಅವ್ರಿಗೂ ಕೂಡ ಚೇರುಗಳು ಹಾಕಿದ್ದಾರೆ. ಹಾಗೆ ಅದರಿಂದ ಪಾಸ್ಗಳು ಇಲ್ದವರು ಎಲ್ಲ ಬಂದು ನೋಡ್ಬೋದು. ಇಲ್ಲಿ ಇವತ್ತಿಂದನೇ ಇವತ್ತು ಮಧ್ಯಾಹ್ನದಿಂದ ಎಲ್ಲ ಪಾಸ್ಗಳು ವಿತರಣೆ ಮಾಡ್ತಾ ಇದ್ದಾರೆ. ಏನು ಏನಿದ್ದೀರಾ ನಂದಮೂರಿ ಏನಿದ್ದೀರಾ ನಂದಮೂರಿ ಅಭಿಮಾನಿಗಳು ಎಲ್ಲರೂ ಪಾಸ್ ತಗೊಂಡು ಬರ್ಬೋದು. ಪಾಸ್ ಇಲ್ದಿದ್ರೂ ಎಂಟ್ರಿ ಇರುತ್ತೆ. ನಾಳೆ ಸಂಜೆ ಆರು ಗಂಟೆಗೆ ಕಾರ್ಯಕ್ರಮ ಆರಂಭವಾಗೋದ್ರಿಂದ ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನಂದಮೂರಿ ಅಭಿಮಾನಿಗಳ ಸಂಘದವರು ಆಯಾ ತಾಲೂಕು ವೈಸು ಪಾಸ್ಗಳು ವಿತರಣೆ ಮಾಡ್ತಾ ಇದ್ದಾರೆ. ಆಯಾ ತಾಲೂಕು ವೈಸ್ನವರು ಅಲ್ಲೇ ಅಭಿಮಾನಿಗಳ ಸಂಘದ ವತಿಯಿಂದ ಪಾಸ್ಗಳನ್ನು ಪಡಿಬೇಕು. ಪಾಸ್ಗಳಿಲ್ದಿದ್ರೂ ಬಂದು ನೋಡೋಕ್ಕೆ ಅವಕಾಶ ಇದೆ. ಹಾಗೆ ಇಲ್ಲಿ ನೋಡೋದಾದ್ರೆ ನೋಡಿ, ಇದು ಏನು ಸೆಲೆಬ್ರಿಟಿ ಸೆಲೆಬ್ರಿಟೀಸ್ ಬರ್ತಾರೆ, ಬಾಲಕೃಷ್ಣ ಆಗಲಿ ಶಿವರಾಜ್ ಕುಮಾರ್ ಆಗಲಿ ಅವ್ರು ಬಂದಾಗ ಇಲ್ಲಿ ರ್ಯಾಂಪ್ ಮೇಲೆ ಬಂದು ನಡೆದುಕೊಂಡು ಅಭಿಮಾನಿಗಳ ಉದ್ದೇಶಿಸಿ ಅಲ್ಲಿ ಮುಂದೆ ಗಂಟೆ ಬಂದು ಮಾತಾಡ್ತಾರೆ. ಇಲ್ಲಿ ನೋಡ್ಬೋದು ನೀವು ರ್ಯಾಂಪ್ ಯಾವ ತರ ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಅಲ್ಲೇ ವೇದಿಕೆನೇ ಅಲ್ಲ, ಹಾಗೆ ನೋಡ್ತಾ ಇದ್ರೆ ಇಲ್ಲಿ ಮುಂದೆ ಹೋಗೋದಾದ್ರೆ ಅಲ್ಲಿ ಏನು ಇದೆಲ್ಲ ಖಾಲಿ ಜಾಗ ಇದೆಲ್ಲ ಇದೆಲ್ಲ ಸೆಲೆಬ್ರಿಟೀಸ್ಗಳು ಮತ್ತೆ ವಿ ಐ ಪಿಗಳು, ವೆರಿ ವಿ ಐ ಪಿಗಳಿಗೆ ಬಂದು ಕುತ್ಕೊಳ್ಳೋಕೆ ಆಸನಗಳು ಮಾಡಿದ್ದಾರೆ ಮೀಡಿಯಾದವ್ರಿಗೆಲ್ಲ. ಮತ್ತೆ ಇನ್ನು ಸ್ವಲ್ಪ ಹಿಂದೆ ಹೋದ್ರೆ ಅಲ್ಲಿ ಚೇರುಗಳು ವ್ಯವಸ್ಥೆ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು ಹಿಂದ್ಗಡೆ ಅಲ್ಲಿ ಚೇರುಗಳು ವ್ಯವಸ್ಥೆ ಮಾಡ್ತಾರೆ ಅವ್ರಿಗೆ ವಿ ಐ ಪಿಗಳು ಮತ್ತೆ ವೆರಿ ವಿ ಐ ಪಿಗಳು ಮತ್ತೆ ಸೆಲೆಬ್ರಿಟೀಸು. ಮತ್ತೆ ಅದ್ರ ಹಿಂದ್ಗಡೆ ಬಂದು ಆ ಪಾಸ್ ಇಲ್ದವರು ಬಂದು ಸಹ ನೋಡ್ಬೋದು. ಆ ಈಗಾಗಲೇ ಏನು ನಂದಮೂರಿ ಬಾಲಕೃಷ್ಣ ಅಭಿಮಾನಿಗಳ ಸಂಘದವರು ಆಯಾ ತಾಲೂಕು ವೈಸು ಎಲ್ಲ ಪಾಸುಗಳು ವಿತರಣೆ ಮಾಡ್ತಾರೆ ಕಾರ್ಯಕ್ರಮ ಸಂಬಂಧಪಟ್ಟಂತೆ. ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಪಾಸುಗಳು ಆ ತಾಲೂಕು ವೈಸು ಬಾಲಕೃಷ್ಣ ಅಭಿಮಾನಿಗಳ ಸಂಘದವ್ರಿಗೆ ವಿತರಣೆ ಮಾಡಿದ್ದಾರೆ. ಆ ಅಭಿಮಾನಿಗಳು ಪಾಸುಗಳನ್ನು ಪಡೆದು ಬರ್ಬೋದು, ಇಲ್ಲಾಂದ್ರೆ ಬಂದು ಹಿಂದ್ಗಡೆ ಕುತ್ಕೊಂಡು ನೋಡ್ಬೋದು. ನೀವು ಇಲ್ಲಿ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ನಡೀತಾ ಇದೆ. ಇಲ್ಲಿ ಎಲ್ಲ ಸಿದ್ಧತೆಗಳು ನಂದಮೂರಿ ಬಾಲಕೃಷ್ಣ ಅಭಿಮಾನಿಗಳ ಸಂಘದವರು ಮಾಡಿದ್ದಾರೆ. ಅವರು ನಾಳೆ ಆರು ಗಂಟೆಗೆ ಕಾರ್ಯಕ್ರಮ ಆರಂಭವಾಗೋದ್ರಿಂದ ಎಲ್ಲ ಮಧ್ಯಾಹ್ನನೇ ಬಂದು ಇಲ್ಲಿ ಏನು ಅಭಿಮಾನಿಗಳು ನಂದ ಏನು ಆಂಧ್ರ, ತಮಿಳುನಾಡು, ಕರ್ನಾಟಕದಿಂದ ಬಂದಂಥ ಅಭಿಮಾನಿಗಳು ನಾಳೆ ಮಧ್ಯಾಹ್ನಕ್ಕೆ ಬಂದು ಸೇರುವಂಥ ವ್ಯವಸ್ಥೆ ಇದೆ. ದಯವಿಟ್ಟು ಎಲ್ಲರೂ ನಾಳೆ ಬಂದು ಕಾರ್ಯಕ್ರಮವನ್ನು ವೀಕ್ಷಿಸಿ. ಜೈ.